Hi friends, Sunshine Worldಗೆ ಸ್ವಾಗತ. ಇವತ್ತು ನಾವು ಸೋಡಾ ಬಳಸದೆ ಹಾಗೂ ಮೈದಾನ ಕೂಡ ಬಳಸದೆ ಹೇಗೆ ಬನ್ಸ್ನ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ನಾನು ಮಿಕ್ಸಿ ಜಾರಲ್ಲಿ ನಾಲ್ಕು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ಮೈಸೂರು ಬಾಳೆ ಅಂತೀವಿ, ಅದನ್ನು ನಾಲ್ಕು ತಗೊಂಡಿದ್ದೀನಿ. ಇದಕ್ಕೆ ಫಿಫ್ಟಿ ಎಮ್ ಎಲ್ ಆಗುವಷ್ಟು ಮೊಸರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಸಕ್ಕರೆನ ಕೂಡ ಮಿಕ್ಸಿ ಜಾರಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆನ ಹಾಕ್ಕೊಳ್ಳಿ, ನಾನು ಸಕ್ಕರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಲ್ಲಿ ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಇವಾಗ ಬ ಬಾಳೆಕಾಯಿ ಪೇಸ್ಟ್, ಬಾಳೆಹಣ್ಣಿನ ಪೇಸ್ಟ್ ರೆಡಿಯಾಗಿದೆ. ಇದಕ್ಕೆ ಹಿಟ್ಟು ಎಷ್ಟು ಹಾಕಬೇಕು ಅಂತ ಅಳತೆ ಇಲ್ಲ. ಈ ಬಾಳೆಹಣ್ಣು ಎಷ್ಟು ನೀವು ಯಾವ ಥರ ಬಾಳೆಹಣ್ಣು ತಗೊಳ್ತೀರಾ ಅಥವಾ ಎಷ್ಟು ಹಣ್ಣಾಗಿದೆ ಅನ್ನೋದು ಮುಖ್ಯ ಆಗುತ್ತೆ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ನೀರು ಹಾಕುವ ಅವಶ್ಯಕತೆ ಏನಿಲ್ಲ. ಬಾಳೆಹಣ್ಣಿಗೂ ಅಷ್ಟೇ ನಾನು ನೀರೆಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ನಾನು ಮೈ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಬನ್ಸ್ ತುಂಬಾ ಸಾಫ್ಟಾಗಿ ಬರುತ್ತೆ. ಇದನ್ನು ನಾನು ನೈಟೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೈಟ್ ರೆಡಿ ಮಾಡಿಕೊಂಡು ಬೆಳಿಗ್ಗೆ ಫ್ರೈ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಇವಾಗ ಇಲ್ಲಿ ನಾನು ಓಮ್ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಜೀರಿಗೆನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಜೀರಿಗೆ ಆ್ಯಡ್ ಮಾಡ್ಕೊಳ್ತಾ ಇಲ್ಲ, ಓಮ್ ಕಾಳನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ, ಈ ಥರ ನಾದ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ಗೊತ್ತಾಗುತ್ತೆ ಎಷ್ಟು ಹಿಟ್ಟು ಬೇಕು ಅಂತೇಳಿ. ನೀವು ಎಷ್ಟು ಅಂಟೆಲ್ಲ ಎಷ್ಟು ಹೋಗುತ್ತೆ ಅಲ್ವಾ, ನಿಮಗೆ ನಾದುವಾಗ ಗೊತ್ತಾಗುತ್ತೆ. ತುಂಬ ಟೈಟಾಗಿರೋ ಅಂದರೆ ಗೋಧಿ ಹಿಟ್ಟಿನ ಹದಕ್ಕೆ ಲ ನಾದ್ಕೊಳ್ಳಿ. ತುಂಬ ಹಾರ್ಡಾಗಿ ಏನು ನಾದ್ಕೊಳ್ಳೋದು ಬೇಡ. ಗೋಧಿ ಹಿಟ್ಟು ನೀವು ಅಂದರೆ ಚಪಾತಿಗೆ ಎಷ್ಟು ನೀವು ನಾದ್ಕೊಳ್ತೀರ ಆ ಥರ ನಾದ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಚಮಚ ಆಗುವಷ್ಟು ಕುಕ್ಕಿಂಗ್ ಆಯಿಲನ್ನು ಸೇರಿಸ್ಕೊಂಡು ಈ ಥರ ನಾದ್ಕೊಳ್ತಾ ಇದ್ದೀನಿ. ಕುಕ್ಕಿಂಗ್ ಆಯಿಲ್ ಸೇರಿಸ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ, ಬೆಳಿಗ್ಗೆ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ, ಹಾರ್ಡ್ ಏನೂ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ನಾದ್ಕೊಂಡೆಲ್ಲ ಆಗಿದ್ಮೇಲೆ ಬೆಳಿಗ್ಗೆ ನಾನು ಲಟ್ಟಿಸ್ಕೊಳ್ಳಿಕ್ಕೆ ರೆಡಿ ಮಾಡ್ಕೊಳ್ತೀನಿ. ಇವಾಗ ಇದೇ ಥರ ಒಂದು ಪ್ಲೇಟನ್ನು ಇಟ್ಟು ಮುಚ್ಚಿಡ್ತಾ ಇದ್ದೀನಿ. ಇವಾಗ ನೈಟ್ ನಾನು ರೆಡಿ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಫ್ರೈ ಮಾಡಲಿಕ್ಕಾಗತ್ತಲ್ವ, ಬೆಳಿಗ್ಗೆ ಲಟ್ಟಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿಕ್ಕಾಗತ್ತೆ. ಇವಾಗ ಇಷ್ಟು ನಾದ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ. ತುಂಬ ಏನು ನೀರೆಲ್ಲ ಏನೂ ಹಾಕ್ಕೊಂಡಿಲ್ಲ. ಎಷ್ಟು ಬಾಳೆಹಣ್ಣಿಗೆ ಎಷ್ಟು ಹಿಟ್ಟು ಬೇಕೋ ಅಷ್ಟು ಕಲಿಸ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಂತ. ಚಪಾತಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ನೀವು ನಾದ್ಕೊಳ್ಬೇಕಾಗತ್ತೆ.
ಇವಾಗ ಬೆಳಿಗ್ಗೆ ನಾನು ಈ ಥರ ನೋಡಿ ಬೆಳಿಗ್ಗೆ ರೆಡಿಯಾಗಿದೆ. ಇವಾಗ ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ. ನಾವು ನೈಟ್ ಕಲಸಿ ಇಟ್ಟಿದ್ವಲ್ಲ, ನಾ ನೈಟ್ ನಾದಿ ಇಟ್ಟಿದ್ವಲ್ಲ, ಇವಾಗ ನೋಡಿ ಎಷ್ಟೊಂದು ಸಾಫ್ಟಾಗಿದೆ. ಇವಾಗ ಚಿಕ್ಕ ಚಿಕ್ಕ ಉಂಡೆ ಉಂಡೆಗಳನ್ನಾಗಿ ಮಾಡಿಕೊಂಡು ಇಲ್ಲಿ ಸ್ಲ್ಯಾಬನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಪ್ಲೇಟಲ್ಲಿ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಚಪಾತಿ ಲಟ್ಟಿಸುವಾಗ ಯಾವ ಥರ ನಾವು ಡಿಪ್ ಮಾಡ್ಕೊಳ್ತೀವಿ ಅದೇ ಥರ ಬನ್ಸಿಗೂ ಕೂಡ ಇದೇ ಥರ ಲಟ್ಟಿಸುವಾಗ ಈ ಥರ ಪ್ಲೇಟಲ್ಲಿ ಸ್ವಲ್ಪ ಡ್ರೈ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಚಿಕ್ಕ ಚಿಕ್ಕ ಉಂಡೆ ಅಂದರೆ ಚಪಾತಿ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಚಪಾತಿ ಥರ ತೆಳ್ಳಗೆ ಏನು ಲಟ್ಟಿಸ್ಕೊಳ್ಳೋದು ಬೇಡ, ಬನ್ಸಿಗೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಳ್ಬೇಕಾಗತ್ತೆ. ಪೂರಿ ಆಕಾರದಲ್ಲಿ ಪೂರಿ ಎಷ್ಟು ದೊಡ್ಡದಿರುತ್ತಲ್ವ ಅದೇ ಥರ ನೀವು ಅಷ್ಟೇ ದೊಡ್ಡ ಗಾತ್ರದಲ್ಲಿ ನೀವು ಲಟ್ಟಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚಿಕ್ಕದೇನಲ್ಲ, ಚಪಾತಿಗೆ ಎಷ್ಟು ಬೇಕೋ ಅಷ್ಟು. ಇವಾಗ ನೋಡಿ ಯಾವ ಥರ ನಾನು ಲಟ್ಟಿಸ್ಕೊಂಡು ತೋರಿಸ್ತೀನಿ ನೋಡಿ ಎಷ್ಟು ತಿಕ್ ಬೇಕು ಅಂತ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಲ್ವಾ. ನೋಡಿ ಇಲ್ಲಿ ಸೋಡಾ ಎಲ್ಲ ಏನೂ ಹಾಕಿಲ್ಲ, ಇಷ್ಟು ಥಿಕ್ಕಾದರೆ ಸಾಕು. ಇದೇ ಥರ ಬೇರೆ ಪೂರಿಗಳನ್ನೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪನೇ ನಾವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಇವಾಗ ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ. ಈ ಥರ ಎಣ್ಣೆ ಫ್ರೈ ಆದಮೇಲೆ ಒಂದೊಂದೇ ಪೂರಿನ ಬಿಟ್ಕೊಳ್ತಾ ಇದ್ದೀನಿ. ಅಂದರೆ ಬನ್ಸನ್ನು, ಬನ್ಸ್ ಪೂರಿ, ಬನ್ಸ್ ಅಥವಾ ಪೂರಿ ಏನಾದರೂ ಅಂದ್ಕೊಳ್ಳಿ. ಈ ಥರ ಎಣ್ಣೆ ತುಂಬ ಬಿಸಿಯಾಗಬೇಕು. ಇದು ಬಿಸಿಯಾಗಿದ್ದು ಸ್ವಲ್ಪ ಕಡಿಮೆ ಆಗಿತ್ತು, ಅದಕ್ಕೋಸ್ಕರ ತುಂಬ ಏನು ಉಬ್ಕೊಂಡು ಬಂದಿಲ್ಲ. ಇದಕ್ಕೆ ಸೋಡಾ ಎಲ್ಲ ಏನೂ ಹಾಕ್ಕೊಂಡಿಲ್ಲ, ಆದರೂ ಗೋಧಿ ಹಿಟ್ಟಿಂದ ಮಾಡಿದ್ರಿಂದ ತುಂಬಾ ಸಾಫ್ಟ್ ಆಗಿತ್ತು. ಈ ಥರ ನೀವು ಎಣ್ಣೆನ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದರೆ ತುಂಬಾ ಉಬ್ಕೊಂಡು ಬರುತ್ತೆ. ಈ ಥರ ಮಾಡಿಕೊಂಡ್ರೆ ಬನ್ಸ್ ರೆಡಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ಸಿಗೆ ಗೋಧಿ ಹಿಟ್ಟು ಎಷ್ಟು ಬೇಕೋ ಅಥವಾ ಮೈದಾ ಹಿಟ್ಟಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಹಿಟ್ಟಿನ ಅಳತೆ ಏನೂ ಸಿಗೋದಿಲ್ಲ. ನೀವು ಬನ್ ಬನಾನ ಅಂದರೆ ಬಾಳೆಹಣ್ಣು ಎಷ್ಟು ಹಾಕ್ಕೊಳ್ತೀವೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲ ಇದಕ್ಕೆ ನಾನು ಬಾಜಿನ ಕೂಡ, ಬಟಾಟೆ ಬಾಜಿನ ಕೂಡ ರೆಡಿ ಮಾಡ್ಕೊಂಡಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಸಕ್ಕರೆ ಸ್ವಲ್ಪ ಕಡಿಮೆ ಹಾಕಿದ್ರಿಂದ ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು, ಬಿಟ್ಟರೆ ಬಾಜಿ ಜೊತೆ ಚೆನ್ನಾಗಿತ್ತು ಕಾಂಬಿನೇಷನ್ನು. ಎಷ್ಟು ಇಲ್ಲಿ ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ. ಒಂದ್ಸಲ ನೀವು ಗೋಧಿ ಹಿಟ್ಟಿಂದ ಬನ್ಸ್ನ ಮಾಡಿಕೊಂಡು ಟ್ರೈ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.